ಇಲ್ಲಿ ಸಣ್ಣ ಪುಟ್ಟ ವಿಚಾರಗಳು ಮನೇಲಿ ನಡೆದ್ವು. ಅದು ನಮಗೆ ಇದರಲ್ಲೆಲ್ಲ ಏನು ಮಾಡ್ತಾರಪ್ಪ ಅಂತ ಅನಿಸ್ತಾ ಇರುತ್ತೆ. 20 ವರ್ಷ ಆಗಿದೆ ದುಡ್ಡು ತೊಗೊಂಡು, 1 ರೂಪಾಯಿನೂ ಅವ್ರು ಬಟ್ ಫಿಶ್ ಫ್ರೈ ಮಾಡಿದ್ವಿ. ಒಳಗಡೆ ಬಂದರೆ ಮನೆ 3 ವರ್ಷ ಬಿಡಬೇಕು ಅಂತ ಹೇಳ್ತಾರೆ ದೊಡ್ಡವರು. ಭಯ ಪಡ್ಬೇಡಿ ಅಮ್ಮ, ನಿಮ್ಮ ಮನೇನ ಹುಡ್ಕೊಂಡು ಲಕ್ಷ್ಮಿ ಬಂದಿದ್ದಾರೆ ಹಾಗೆ ಹೊರಟೆ ಬಿಟ್ವಿ. ತುಂಬಾನೇ ಚೆನ್ನಾಗಿತ್ತು. ಅದ್ರ ಪರಿಮಳ ಅಂತೂ ವಾವ್, ಸಖತ್. ಇನ್ನು ಇದಕ್ಕೆ ಫ್ರೆಶ್ ಆಗಿ ತುರಿದಿರೋ ಅಂತ ತೆಂಗಿನ ತುರಿ ಸೇರ್ಸೋದೆ ಸಖತ್ ಖುಷಿ ಆಗೋಯ್ತು. ತುಂಬ ದಿವಸ ಆಗಿತ್ತು ನಾನು. Hi hello friends, welcome back to Mr Mrs Lakshmi Arun vlogs. ಹೇಗಿದ್ದೀರಿ ಎಲ್ಲರೂ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಆ್ಯಕ್ಚುಲಿ ತುಂಬ ದಿನ ಆಯಿತು ನಾನು ವ್ಲಾಗ್ಸ್ ಹಾಕಿ. ಪಾಪುನು ನೋಡಿಕೊಂಡು, ಆಫೀಸ್ ಕೆಲಸ ನೋಡಿಕೊಂಡು, ಮನೇಲಿ ಕೆಲಸ ನೋಡಿಕೊಂಡು ಡೈಲಿ ವ್ಲಾಗ್ಸ್ ಅಪ್ಲೋಡ್ ಮಾಡೋದು ತುಂಬಾ ಕಷ್ಟ ಆಗ್ತಿತ್ತು. ಅದಕ್ಕೋಸ್ಕರನೇ ಸ್ವಲ್ಪ ಡಿಲೇ ಆಯಿತು. ಆದರೂ ಮಿನಿ ವ್ಲಾಗ್ಸ್ ಅಪ್ಲೋಡ್ ಮಾಡಿದ್ದೀನಿ. ವೀಕ್ದು ಎಲ್ಲ ಅಪ್ಡೇಟ್ಸು ಈ ಒಂದೇ ವ್ಲಾಗಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆ್ಯಕ್ಚುಲಿ ಸಣ್ಣ ಪುಟ್ಟ ವಿಚಾರಗಳು ಮನೇಲಿ ನಡೆದ್ವು, ಅದು ನನಗೇನೆ ಆಶ್ಚರ್ಯ ಅಂತ ಅನ್ನಿಸ್ತು. ಸೊ ಅದಕ್ಕೆ ಎಲ್ಲ ವ್ಲಾಗ್ನು ಒಂದೇ ಸತಿ ಕಂಪ್ಲೀಟಾಗಿ ಮಾಡೋಣ ಅಂತ ಹೇಳಿ ಒಂದು ವ್ಲಾಗಾಗೆ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾವು ಈ ಹೊಸ ಮನೆಗೆ ಬಂದ ಮೇಲೆ ನಮ್ಮ ಮನೆಗೆ ಹೊಸ ಹೊಸ ಪಕ್ಷಿಗಳು, ಪ್ರಾಣಿಗಳು ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾವೆ. ನಮ್ಗೆ ಇಲ್ಲಿ ಬಂದಮೇಲೆ ಹೊಸ ಹೊಸ ಥರ ಎಕ್ಸ್ಪೀರಿಯನ್ಸ್ಗಳು ಬೇರೆ ಆಗಿದೆ. ಈ ದಿನ ಏನು ಅಂತ ಹೇಳಿದ್ರೆ, ಸಂಜೆ ನಾವು ಆಫೀಸ್ ವರ್ಕ್ ಮಾಡ್ಕೊಂಡಿದ್ವಿ. ಕೆಳಗಡೆ ಚಿಂಟು ಬೊಗಳ್ತಾನೆ ಇದ್ದ. ಯಾಕೆ ಇಷ್ಟು ಬೊಗಳ್ತಾ ಇದ್ದಾನೆ ಅಂತ ಗದ್ರಕ್ಕಂತ ಕೆಳಗಡೆ ಹೋದೆ ನಾನು. ಆಮೇಲೆ ನೋಡಿದ್ರೆ ಅವನು ಸಜ್ಜೆ ಮೇಲೆ ನಿಂತು ನಿಂತು ಹಿಂಗೆ ಬೊಗಳ್ತಾ ಇದ್ದ. ಏನಿರುತ್ತೆ ಅಂತ ಹೋಗಿ ನೋಡಿದ್ರೆ ಆ ಬಾಕ್ಸ್ ಒಳಗಡೆ ಒಂದು ಪಾರಿವಾಳ ಥರ ಇತ್ತು. ನಾವೇನು ಅನ್ಕೊಂಡ್ವಿ, ಆಗಾಗ ಬೆಕ್ಕು ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ, ಸೊ ಅದೇ ಬಂದಿರ್ಬೋದೇನೋ ಅಂತ. ಆಮೇಲೆ ಆ ಕಾರ್ಟನ್ ಬಾಕ್ಸ್ ಇತ್ತಲ್ಲ, ಅದನ್ನು ತಳ್ಳದ ಮೇಲೆ ಗೊತ್ತಾಯಿತು ಅಲ್ಲಿ ಪಾರಿವಾಳ ಕೂತಿದೆ ಅಂತ. ನಮ್ಮ ಚಿಂಟು ಆರ್ಭಟ ಅಂತೂ ನೋಡೋಕ್ಕಾಗಿಲ್ಲ ದೇವ್ರೇ. ಅದನ್ನು ಎಲ್ಲಿ ತಿಂದ್ಬಿಡ್ತಾನೋ ಅಂತ ನಮಗೆ ಭಯ ಆಗಿ ನಾವು ಅದನ್ನು ತೆಗ್ದೇ ಇಲ್ಲ. ಸರಿ, ಇನ್ನು ಅದಕ್ಕೆ ಅಕ್ಕಿ ಕಾಳು ಹಾಕಿದ್ವಿ ತಿನ್ನುತ್ತೇನೋ ಅಂತ ಹೇಳಿ, ಅದು ಕೂಡ ತಿನ್ನಲಿಲ್ಲ ಅದು. ಸರಿ, ಇನ್ನು ಆಫೀಸ್ ಕೆಲಸ ಮುಗ್ದಿರಲಿಲ್ಲ ಅಂತ ಹೇಳಿ ಮತ್ತೆ ವಾಪಸ್ ಮೇಲಕ್ಕೆ ಹೋದ್ವಿ ನಾವು. ಆ ಪಕ್ಷಿ ಪಾಪ ಭಯ ಪಟ್ಕೊಂಡು ಅಲ್ಲೇ ಇತ್ತು. ನಮ್ಮ ಚಿಂಟು ಅಂತೂ ಅದ್ರ ಹಿಂದೆನೇ ಇದ್ದಾನೆ. ಹೆಂಗೆ ರಚ್ಚೆ ಹಿಡಿದ್ಬಿಟ್ಟಿದ್ದ ಅಂತ ಹೇಳಿದ್ರೆ ಬೌ ಬೌ ಮಾಡ್ತಾನೆ ಇದ್ದ ಕಂಟಿನ್ಯೂಸ್ಲಿ. ಇವತ್ತು ಬುಧವಾರ ಆಗಿದ್ರಿಂದ ಸಂಜೆ ಸಂತೆಗೆ ಬೇರೆ ಹೋಗ್ಬೇಕಿತ್ತು. ಮನೇಲಿ ದೀಪ ಎಲ್ಲ ಹಚ್ಬಿಟ್ಟು ಸರಿ ಹೋಗಿ ಸಂತೆಗೆ ಹೋಗಿ ಏನಾದ್ರು ತರೋಣ ಅಂತ ಹೊರಟ್ವಿ. ವೆನ್ಸ್ಡೇಸ್ ಹೋದ್ರೆ ರಶ್ ಕೂಡ ತುಂಬ ಕಡಿಮೆ ಇರುತ್ತೆ, ಮತ್ತು ಒಳ್ಳೆ ಫ್ರೆಶ್ ಆಗಿರುವಂಥ ತರಕಾರಿಗಳು, ಫಿಶ್ಶು ಎಲ್ಲ ಸಿಗುತ್ತೆ. ಸೊ ಅದಕ್ಕೋಸ್ಕರ ಹೋಗಿದ್ವಿ. ನಾವಿಲ್ಲಿಗೆ ಬಂದಾಗಿಂದ ಇದು ಒಂದು ದೊಡ್ಡ ವರ ಅಂತ ಹೇಳ್ಬೋದು. ಎಲ್ಲ ತರಕಾರಿನೂ ಅಷ್ಟೇ, ಮತ್ತು ಮೀನು ಇದೆಲ್ಲ ತುಂಬ ಫ್ರೆಶ್ ಆಗಿ ಸಿಗುತ್ತೆ. ಎಷ್ಟು ವೆರೈಟೀಸ್ ಮೀನು ಸಿಗುತ್ತೆ ಅಂತ ಹೇಳಿದ್ರೆ ನಮಗೆ ಇದರಲ್ಲೆಲ್ಲ ಏನು ಮಾಡ್ತಾರಪ್ಪ ಅಂತ ಅನಿಸ್ತಾ ಇರುತ್ತೆ.
ಏಡಿಕಾಯಿ ಕೂಡ ಇತ್ತು ಈ ಸಾರ್ತಿ. ಒಂದಿನ ತೊಗೊಂಬಂದು ಮನೆಗೆ ಮಾಡಬೇಕು ಏಡಿಕಾಯಿ. ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ ಪ್ರಾನ್ಸು ಮತ್ತು ಕ್ರ್ಯಾಬ್ ಎಲ್ಲ ಅಂದರೆ. ಮತ್ತು ರಿತ್ವಿಕು ಕೇಳ್ತಿದ್ದ ಅಲ್ವಾ, ತೊಗೊಬರೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಸಾತ್ವಿಕ್ ಪುಟ ಅಂತೂ ಆ ಫಿಶಸ್ನ ತೋರಿಸಿ ಆಡ್ತಾ ಇದ್ರೆ ಫುಲ್ ಖುಷಿ ಆಗ್ಬಿಟ್ಟಿದ್ದ. ರಾತ್ರಿಗೆ ಮೀನು ಸಾರು ಮುದ್ದೆನೂ ಫಿಶ್ ಫ್ರೈ ಮಾಡಿದ್ವಿ. ಸಖತ್ ಯಮ್ಮಿಯಾಗಿತ್ತು ಮೀನು ಸಾರು ಮುದ್ದೆಗೆ. ನಿಮಗೂ ಈ ಕಾಂಬಿನೇಷನ್ ಇಷ್ಟನ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಿಮಗೆ ಮೀನು ಸಾರಿನ ರೆಸಿಪಿ ಬೇಕು ಅಂತ ಹೇಳಿದ್ರೆ ಕಮೆಂಟ್ ಮಾಡಿ, ನೆಕ್ಸ್ಟ್ ವ್ಲಾಗಲ್ಲಿ ಅದರ ರೆಸಿಪಿನ ಹಾಕ್ತೀನಿ. ಇದಾಗಿ ಮಾರನೇ ದಿನ ಬೆಳಗ್ಗೆನೇ ಚಿಂಟು ಬೇಗ ಎದ್ದಿದ್ದ. ಅಮ್ಮ ಹೊರ್ಗಡೆ ಬಿಟ್ಟಿದ್ರಲ್ಲ ವಾಕಿಂಗ್ಗೆ, ಅದಾದಮೇಲೆ ಚಿಂಟು ಭಾರಿ ಬಡ್ಕೊಳ್ತಿದ್ದ. ಎಷ್ಟು ಬೊಗಳ್ತಾ ಇದ್ದ ಅಂದರೆ ನಾನ್ ಸ್ಟಾಪು. ನಾವು ನಿದ್ದೆ ಮಾಡ್ತಿದ್ದಿದ್ದು ಎದ್ಬಿಟ್ವಿ. ನಮ್ಮ ಪಾಪುನೂ ಕೂಡ ಪಾಪ ಎದ್ಬಿಟ್ಟಿದ್ದ. ಯಾಕೆ ಇಷ್ಟು ಬೇಗ ಎದ್ಬಿಟ್ರು, ಇಷ್ಟೊಂದು ಬೊಗಳ್ತಿದ್ದಾನೆ ಚಿಂಟು ಅಂತ ಹೇಳಿ ಕೆಳಗಡೆ ಬಂದು ನೋಡಿದ್ರೆ ಅದು ಪಾಪ ಪಕ್ಷಿ ಇತ್ತಲ್ವ, ಪಾರಿವಾಳ ಅಂತ ಅಂದ್ಕೊಂಡಿದ್ವಿ, ಅದು ಕೆಳಗಡೆ ಬಂದು ಬಿದ್ದುಬಿಟ್ಟಿತ್ತು. ಅದಕ್ಕೇನೆ ಚಿಂಟು ಬೌ ಬೌ ಮಾಡ್ತಿದ್ದಿದ್ದು. ಆಮೇಲೆ ಗೊತ್ತಾಯಿತು ಅದು ಪಾರಿವಾಳ ಅಲ್ಲ, ಅದು ಕಾಗೆ ಅಂತ. ನಾನು ನಮ್ಮ ಮನೆಯವ್ರು ನಿನ್ನೆನೇ ತುಂಬ ಡಿಬೇಟ್ ಮಾಡ್ತಾ ಇದ್ವಿ, ಇಲ್ಲ ಅದು ಕಾಗೆ ಥರ ಕಾಣಿಸ್ತಿದೆ ಅಂತ. ನಾನು ಇಲ್ಲ, ಅವ್ರು ಹೇಳಿದ್ರು ಪಾರಿವಾಳ ಅಂತ. ಆಮೇಲೆ ತೆಗೆದು ನೋಡಿದ್ಮೇಲೆ ಗೊತ್ತಾಯಿತು ಕೆಳಗಡೆ ಬಿದ್ದಿತ್ತಲ್ವಾ ಅದು ಕಾಗೆ ಮರಿ. ಪಾಪ ಯಾರೋ ಏಟಾಗಿದೆ, ಅದಕ್ಕೆ ಅರ್ಶಿನ ಪುಡಿ ಎಲ್ಲನೂ ಹಾಕಿ ಬಿಟ್ಟಿದ್ದಾರೆ ಅನಿಸುತ್ತೆ. ಬಟ್ ಅದು ಬಂದು ನಮ್ಮನೆ ಹತ್ರ ಕೂತಿತ್ತಲ್ವ, ಬೇಜಾರಾಯಿತು. ಏನೋ ಸತ್ತೋಗ್ಬಿಡೋ ಥರ ಇತ್ತು ಅದು. ತುಂಬಾ ಹುಷಾರಿಲ್ಲ ಇತ್ತು ಅದಕ್ಕೆ. ಅಂದರೆ ಎಲ್ಲ ಪಕ್ಷಿಗಳನ್ನ ಸಾಕ್ಕೊಳ್ತಾರೆ, ಅಂದರೆ ಕಾಗೆ ಹದ್ದು ಇಂಥದ್ದೆಲ್ಲನೂ ಸಾಕ್ಕೊಳ್ಳಲ್ಲ ಅಲ್ವಾ. ಮನೆಗೆ ಕಾಗೆ ಬರಬಾರ್ದು ಅಂತ ಹೇಳ್ತಾರೆ. ಅಂದರೆ ಮನೆ ಒಳಗಡೆ ಬಂದರೆ ಮನೆ 3 ವರ್ಷ ಬಿಡಬೇಕು ಅಂತ ಹೇಳ್ತಾರೆ ದೊಡ್ಡೋರು. ಅಂದರೆ ಅದು ನಮ್ಮ ಗಾರ್ಡನ್ ಹತ್ರ ಬಂದಿತ್ತು, ಸಜ್ಜ ಮೇಲೆ ಇತ್ತು, ಏನೂ ಕೆಟ್ಟದಾಗಲ್ಲ ಅಂತ ಅಂದ್ಕೊಳ್ತೀನಿ. ಏನಾದರೂ ನಿಮಗೂ ಈ ರೀತಿ ಆಗಿತ್ತಾ, ಇಲ್ಲ ಈ ರೀತಿ ಬರ್ಬೋದಾ ಇಲ್ವಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಅದು ಪಾಪ ಹೊರ್ಗಡೆನೇ ಇತ್ತಲ್ವ, ಚಿಂಟು ಅದನ್ನು ನೋಡಿಬಿಟ್ಟು ಏನೂ ಮಾಡಲಿಲ್ಲ. ಅವ್ನು ಜಸ್ಟು ಹತ್ರ ಹೋಗಿ ಸುಮ್ಮನೆ ಬೊಗಳ್ತಿದ್ದ ನಾವು ಬರಬೇಕು ಅಂತ. ಅದಾದಮೇಲೆ ಅದನ್ನು ತೆಗೆದು ನಮ್ಮ ಮನೆಯವರು ಹೊರ್ಗಡೆ ಬಿಟ್ಬಿಟ್ಟು ಬಂದರು ಅಲ್ಲಿ ತೋಟದಲ್ಲಿ. ಅದಿನ್ನ ಕಣ್ಣೇ ಬಿಟ್ಟಿಲ್ಲ ಪಾಪ ಮರಿ ಇನ್ನು. ಸೊ ಕಾಗೆ ಮರಿನ ನಾವು ಸಾಕ್ಕೊಳ್ಬಾರ್ದು ಅಲ್ವಾ, ಇಲ್ಲಾಂದರೆ ನಾವು ಬೇರೆ ಬರ್ಡ್ ಆಗಿದ್ರೆ ನಮ್ಮ ಬರ್ಡ್ಸ್ ಜೊತೆಲೇ ಸಾಕ್ಕೋಬೋದಾಗಿತ್ತು. ಸರಿ ಅಂತ ಹೇಳಿಬಿಟ್ಟು ಬಿಟ್ಬಿಟ್ಟು ಬಂದರು. ತುಂಬಾ ಬೇಜಾರಾಯಿತು. ಮತ್ತು ಮನ್ಸಿಗೊಂಥರ ಕಿರಿಕಿರಿ ಅನ್ನಿಸ್ತಾ ಇತ್ತು, ಏನಾದರೂ ನೆಗೆಟಿವ್ ಆಗಿ ಆಗ್ಬೋದಾ ಏನೋ ಅಂತ. ಅದೆಲ್ಲ ಸೆಕೆಂಡ್ರಿ, ಬಟ್ ಅದು ಒಂದು ಪ್ರಾಣಿ ಪಕ್ಷಿ ಅಲ್ವಾ ಅಂತ ಹೇಳಿ ಸುಮ್ಮನಾದ್ವಿ. ಬ್ಯಾಡ್ ಥಾಟ್ಸ್ ಅನ್ನೋದು ಮೈಂಡಲ್ಲಿ ಓಡ್ತಾನೆ ಇರುತ್ತೆ, ಅದನ್ನೆಲ್ಲ ಸ್ಟಾಪ್ ಮಾಡಿಬಿಟ್ಟು ಒಳ್ಳೇದಾಗಿ ಯೋಚನೆ ಮಾಡೋಣ ಅಂತ ಹೇಳಿ ಸುಮ್ಮನಾದ್ವಿ. ಬಟ್ ಅದು ಎಲ್ಲಿ ಹೋಗುತ್ತೆ, ಕಣ್ಣು ಕೂಡ ಕಾಣಿಸಲ್ಲ. ಅದು ಹಾಕಿರೋ ಅಕ್ಕಿ ಕೂಡ ತಿನ್ನಲಿಲ್ಲ ಅದು. ಮೇ ಬಿ ಏನಾದರೂ ಆಗಿರ್ಬೋದೇನೋ ಅಂತ ಅನ್ನಿಸ್ತು. ಇನ್ನು ಮಾರನೇ ದಿನ ಬಂದು ಸ್ವಲ್ಪ ಕೆಲಸ ಇತ್ತು ಅಂತ ಹೊರಗಡೆ ಹೋಗಿದ್ವಿ. ಹೊರಗಡೆ ಅಂತ ಹೇಳಿದ್ರೆ ಅಮ್ಮನಿಗೆ ಸ್ವಲ್ಪ ದುಡ್ಡು ತೊಗೊಂಡು ಮೋಸ ಮಾಡಿಬಿಟ್ಟಿದ್ದಾರೆ. ಅಂದರೆ ಸಾಲ ಅಂತ ತೊಗೊಂಡು 1 ರೂಪಾಯಿನೂ ಬಡ್ಡಿನೂ ಕೊಟ್ಟಿಲ್ಲ ಇವಾಗವರೆಗೂ. ಪಾಪ ಅಮ್ಮ 1 ರೂಪಾಯಿ ಬಡ್ಡಿನೂ ತಿಂದಿಲ್ಲ ಅವ್ರ ಹತ್ರ.
ಬಟ್ ಸುಮಾರು ವರ್ಷಗಳು, 7 ವರ್ಷ ಮೇಲೆ ಆಗೋಯ್ತು, ಇನ್ನೂ ಅಸಲಲ್ಲಿ 1 ರೂಪಾಯಿನೂ ಕೊಟ್ಟಿಲ್ಲ ಅವರು. ಯಾವಾಗ ಫೋನ್ ಮಾಡಿದ್ರು ಕೊಡ್ತೀನಿ ಕೊಡ್ತೀನಿ ಅಂತ ಹೇಳ್ತಿದ್ರು. ಅದಾದಮೇಲೆ ಅವ್ರ ಮನೇಲಿರೋರು ಎಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳೋ ಥರ ಮತ್ತು ನಮ್ಮ ನಂಬರ್ಸ್ನೆಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಬೇರೆ ನಂಬರ್ಸಿಂದ ಫೋನ್ ಮಾಡಿದ್ರೆ ತೆಗ್ದ್ಬಿಟ್ಟು ಮಾತಾಡ್ತಾರೆ, ಬಟ್ ಬೇರೆಯವ್ರಿಗೆ ಫೋನ್ ಕೊಟ್ಬಿಡ್ತಾರೆ. ಇಲ್ಲ ಹೊರ್ಗಡೆ ಹೋಗಿದ್ದೀನಿ ಅಂತ ಹೇಳು, ಇಲ್ಲ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿದ್ದೀನಿ ಅಂತ ಹೇಳು, ಆ ಥರ ಎಲ್ಲ ಹೇಳಿಸ್ತಾರೆ. ಪಾಪ ತುಂಬ ಬೇಜಾರಾಗುತ್ತೆ. ನಮ್ಮಮ್ಮ ಅಂತೂ ಫುಲ್ ಚಿಂತೆಗೆ ಬಿದ್ದುಬಿಟ್ಟಿದ್ದಾರೆ. ದುಡ್ಡು ತೊಗೊಂಡು ಯಾಕೆ ಹಿಂಗೆ ಮೋಸ ಮಾಡ್ತಾರೆ, 1 ರೂಪಾಯಿ 2 ರೂಪಾಯಿ ಅಂದರೆ ಪರವಾಗಿಲ್ಲ, ಲಕ್ಷಾಂತರ ರೂಪಾಯಿ ತೊಗೊಂಡು ಹಿಂಗೆ ಮೋಸ ಮಾಡ್ಬೋದಾ ಅಂತ. ಕೊಡೋವಾಗ ಒಂಥರ ಸಂತೋಷವಾಗಿ ತೊಗೊಳ್ಬಿಡ್ತಾರೆ, ಬಟ್ ವಾಪಸ್ ತೀರ್ಸೋವಾಗ ಅಂತ ಕೇಳಿದ್ರೆ ಏನೋ ನಾವೇ ಸಾಲ ಕೊಡೋ ಥರ ಅವ್ರಿಗೆ ಫೀಲ್ ಆಗುತ್ತೆ. ಅದೇನೋ ಹೇಳ್ತಾರಲ್ಲ, ಕೊಟ್ಟೋನ್ ಕೋಡಂಗಿ ಈಸ್ಕೊಂಡವ್ನು ವೀರಭದ್ರ ಅಂತ, ಹಂಗೆ ಆಗಿದೆ ಕತೆ ಈಗ. ಪಾಪ 7 ವರ್ಷ ಮುಗ್ದು ಕೂಡ ನಮ್ಮಮ್ಮ 1 ರೂಪಾಯಿನೂ ಕೇಳಲಿಲ್ಲ ಅವ್ರ ಹತ್ರ. ಈಗ ಫೋನ್ ಮಾಡೋಣ ಅಂತ ಹೇಳಿದ್ರೆ ಅವ್ರ ಫೋನು ಸಿಮ್ಮೇ ಎತ್ತಿ ಬಿಸಾಕ್ಬಿಟ್ಟಿದ್ದಾರೆ ಅನ್ಸುತ್ತೆ, ನಂಬರು ರೀಚೇ ಆಗ್ತಾಯಿಲ್ಲ. ಅದಕ್ಕೆ ಇಷ್ಟು ವರ್ಷ ಆಯ್ತಲ್ಲ ಅವ್ರ ಮನೆ ಹತ್ರಕ್ಕೆ ಹೋಗೋಣ ಅಂತ ಹೇಳಿ ಹೋಗಿದ್ವಿ. ಮನೆ ಹತ್ರಕ್ಕೆ ಹೋದರೆ ಅವ್ರು ಜಾಲಿಯಾಗಿ ಆರಾಮಾಗಿದ್ದಾರೆ, ಮನೆಗಿನೇ ಕಟ್ಕೊಂಡು ಅವ್ರ ಮಕ್ಳಿಗೆಲ್ಲ ಮದುವೆ ಮಾಡಿ ಅವ್ರ ಮಕ್ಳಿಗೆ ಮೊಮ್ಮಕ್ಕಳಾಗಿ, ಅಂದರೆ ಎಲ್ಲರೂ ಚೆನ್ನಾಗೇ ಇರ್ತಾರೆ. ಬಟ್ ನಮ್ಮ ದುಡ್ಡನ್ನ ತೀರ್ಸೋದಕ್ಕೆ ಮಾತ್ರ ತುಂಬ ಕಷ್ಟದಲ್ಲಿದ್ದಾರೆ ಅವರು. ಹೆಂಗೆ ಎಷ್ಟು ಕ್ಯಾಶುವಲ್ ಆಗಿದ್ದಾರೆ ಅಂತ ಹೇಳಿದ್ರೆ, ಕೊಡಬೇಕು ಕೊಡ್ತೀನಿ, ನನಗೆ 50-60 ಲಕ್ಷ ಸಾಲ ಇದೆ, ಅದೆಲ್ಲ ತೀರ್ಸಿದ ಮೇಲೆ ಕೊಡ್ತೀನಿ ಅಂತೆಲ್ಲ ಹೇಳ್ತಿದ್ರು. ಅನ್ನಿಸುತ್ತೆ. ಅಂದರೆ ಕಷ್ಟದಲ್ಲಿರುವಾಗ ಹೆಂಗೆ ಕೇಳ್ತಾರಂತ ಹೇಳಿದ್ರೆ, ಅಂದರೆ ಮನಸ್ಸೆಲ್ಲ ಕರ್ಗೋಗ್ಬಿಡ್ಬೇಕು ಆ ರೀತಿ ಕೇಳ್ತಾರೆ. ಬಟ್ ಕೊಡೋವಾಗ ಅಂದರೆ ನಮ್ಮ ಕಣ್ಣಲ್ಲೇ ರಕ್ತ ಬರಬೇಕು ಆ ರೀತಿ ಮಾಡ್ತಾರೆ. ಪಾಪ ಅವ್ರ ಮಗ ಸಾಯೋ ರೀತಿಯಲ್ಲಿ ಸೂಸೈಡ್ ಮಾಡ್ಕೊಳ್ಳೋ ಅಂಥ ಪೊಸಿಷನಲ್ಲಿದ್ದರು, ಹಾಸ್ಪಿಟಲೈಸ್ ಆಗಿದ್ದರು. ಆಗ ಅಮ್ಮ ಹತ್ರ ಬಂದು ಬೇಡ್ಕೊಂಡಾಗ ಅವ್ರು ಕೊಟ್ಟಿದ್ದು ದುಡ್ಡನ್ನ. ಅಂದರೆ ಹೆಲ್ಪ್ ಮಾಡಿದ್ವಿ ಅಂತ ನಮಗೆ ಸಂತೋಷ ಇದ್ರೂ ಇಷ್ಟೊಂದು ವರ್ಷ ಆದಮೇಲೇನೂ ಅವ್ರು ತೀರಿಸಿಲ್ಲ ಅಲ್ವಾ. ನಾವು ಚಾರಿಟಿ ಅಂತ ಏನು ಕೊಟ್ಟಿಲ್ಲ, ಅಂದರೆ ಅವ್ರು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ರು, ಬಡ್ಡಿನೂ ಬೇಡ, ಅಟ್ಲೀಸ್ಟ್ ಕೊಟ್ಟಿರೋ ಅಸಲು ವಾಪಸ್ ಕೊಟ್ಟರೆ ಸಾಕಪ್ಪ ಅಂತ ಅನ್ನಿಸ್ಬಿಡ್ತು. ಇದಿರಲಿ, ಅಮ್ಮನ ಹತ್ರ ಸುಮಾರು ಜನ ಈ ರೀತಿ ತೊಗೊಂಡು ಮೋಸ ಮಾಡಿದವ್ರಿದ್ದಾರೆ. ಪಾಪ ಆ ಋಣ ಎಲ್ಲ ಅಮ್ಮನ ಹತ್ರ ಇರುತ್ತೆ. ಬಟ್ ಆದ್ರೂ ಹತ್ತಲ್ಲ 20 ವರ್ಷ ಆಗಿದೆ ದುಡ್ಡು ತೊಗೊಂಡು, 1 ರೂಪಾಯಿನೂ ಅವ್ರು ಬಡ್ಡಿ ಕೊಟ್ಟಿಲ್ಲ. ಆ ಆಂಟಿ ಬಂದು ಇವಾಗಲೂ ಅಷ್ಟೇನೆ, ಅವ್ರ ಮಕ್ಕಳಾಗಿ ಮೊಮ್ಮಕ್ಕಳು ಕೂಡ ಆಗ್ಬಿಟ್ಟಿದ್ದಾರೆ. ಅವ್ರ ಮೊಮ್ಮಕ್ಕಳು ತೆಗೆದು ಫೋನ್ ತೆಗೆದು ಹೇಳ್ತಾರೆ, ಆಂಟಿ ನಮ್ಮ ಅಜ್ಜಿ ಆಚೆ ಹೋಗಿದ್ದಾರೆ, ಆಮೇಲೆ ಫೋನ್ ಮಾಡಿ ಅಂತ. ಈ ರೀತಿ ಪೊಸಿಷನಲ್ಲಿದ್ದಾರೆ. ಅಂದರೆ ಒಳ್ಳೆತನನ ಹೆಂಗೆಂಗೆ ಯಾರ್ಯಾರು ಬಳಸ್ಕೊತಾರೆ ಅನ್ನೋದೇ ಗೊತ್ತಾಗಲ್ಲ ನಮಗೆ. ತುಂಬ ಜನ ಈ ರೀತಿ ದುಡ್ಡಿನಲ್ಲಿ ಮೋಸ ಮಾಡಿದ್ರಲ್ಲ, ನನಗೆ ತುಂಬ ಕೋಪ ಬರುತ್ತೆ. ಬಟ್ ಏನು ಮಾಡೋದು, ಅದೊಂದು ಹಣೆ ಬರ ಇರುತ್ತಲ್ವ, ದೇವರೊಬ್ಬ ಲೆಕ್ಕಾಚಾರ ಅನ್ನೋದನ್ನ ಇಟ್ಟಿರ್ತಾನೆ. ನಾವು ವಾಪಸ್ ಬರೋದಕ್ಕೆ ತುಂಬಾ ಲೇಟಾಗೋಯ್ತು. ನನಗಂತೂ ಏನಕ್ಕಪ್ಪ ಹೋಗ್ಬಿಟ್ವಿ ಅಂತ ಅನ್ನಿಸ್ತು. ನಮ್ಮನೆಯಿಂದ ಅಲ್ಲಿಗೆ ಎಷ್ಟು ಕಿಲೋಮೀಟ್ರು ಗೊತ್ತಿಲ್ಲ, ಹೋಗೋಕ್ಕೆ ಒಂದು 4 ಅವರು, ಬರೋಕ್ಕೆ ಒಂದು 4 ಅವರು. ಬೆಳಗ್ಗೆ ನಾವು ಹೋದವರು ಸಂಜೆ ಬಂದಿದ್ದೀವಿ ಮನೆಗೆ. ಅದರಲ್ಲೂ ಟ್ರಾಫಿಕಲ್ಲಿ ಸಿಕ್ಕಾಕೊಬಿಟ್ಟು ಅಲ್ಲಿ ಬೇರೆ ಲಾರಿ ಟ್ರಿಪ್ ಆಗಿಬಿಟ್ಟಿತ್ತು.
ಟ್ರಾಫಿಕಲ್ಲಿ ಸಿಕ್ಕಾಕೊಂಡು ನನಗೆ ವಾಮಿಟ್ ಬರಂಗೆ ಆಗ್ತಿದೆ, ತಲೆ ಸುತ್ತಂಗೆ ಆಗ್ತಿದೆ, ಮನೆಗೆ ಯಾವಾಗ ಬಂದು ಸೇರ್ತೀವಪ್ಪ ಅಂತ ಅನ್ನಿಸ್ಬಿಟ್ಟಿತ್ತು. ಛೇ, ತುಂಬ ಬೇಜಾರಾಗೋಯ್ತು. ಅದು ಪುಟ್ಟ ಕಂದಮ್ಮನ ಬೇರೆ ಕರ್ಕೊಂಡು ಅಲ್ಲೋರ್ಗೂ ಹೋಗಬೇಕಾಯ್ತು. ಯಾಕಂದರೆ ನಾನೇ ಮಾತಾಡ್ತಾ ಇದ್ದಿದ್ದು ಅವ್ರ ಹತ್ರ. ಈಗ ಅಮ್ಮಂಗೆ ಬೇರೆ ಗೊತ್ತಿಲ್ಲ ಯಾವ ರೂಟಲ್ಲಿ ಹೋಗಿದ್ದು, 7 ಇಯರ್ಸ್ ಮುಂಚೆ ಹೋಗಿದ್ವಿ ನಾವು. ಎಲ್ಲಿದೆ ಮನೆ ಅಂತ ಹುಡ್ಕೋದು ಕಷ್ಟ ಆಗೋಗಿತ್ತು. ಬಟ್ ಫೈನಲಿ ಹೆಂಗೋ ಕರೆಕ್ಟಾಗಿ ಹುಡ್ಕೊಂಡು ಅವ್ರ ಮನೆಗೆ ಹೋಗಿದ್ದಾಯ್ತು. ಬಟ್ ಈಗಲೂ ಅದೇ ಹೇಳ್ತಿದ್ದಾರೆ, ನಾನು ಇನ್ನೂ ಒಂದು ಸ್ವಲ್ಪ ವರ್ಷಗಳು ಟೈಮ್ ಬೇಕು, ಆದರೆ ಕೊಡ್ತೀನಿ ಅಂತ. ಈ ರೀತಿ ಜನನ ಏನು ಮಾಡೋದು ಅಂತ ಗೊತ್ತಿಲ್ಲ, ಬಟ್ ದೇವ್ರ ಲೆಕ್ಕಾಚಾರ ಇಟ್ಟೇ ಇರ್ತಾನಲ್ವಾ ಫ್ರೆಂಡ್ಸ್. ಅಷ್ಟೊಂದು ಟಯರ್ಡಾಗಿ ಮನೆಗೆ ಬಂದು ಸೇರಿದ್ವಿ. ಇನ್ನು ಎಷ್ಟು ನಿದ್ದೆ ಇತ್ತು ಅಂತ ಹೇಳಿದ್ರೆ, ಬರೀ ಟ್ರಾವೆಲ್ ಮಾಡಿದ್ರಿಂದ ಮಾರನೇ ದಿನ ನಿದ್ದೆಯಿಂದ ಎದ್ದೊಳೋದೇ ಒಂದು ಸ್ವಲ್ಪ ಟಯರ್ಡಾಗಿ ಫೀಲ್ ಆಗ್ತಿತ್ತು. ಅವತ್ತೇನೋ ಅಂತ ಗೊತ್ತಿಲ್ಲ ನನಗೆ, ಫ್ರೈಡೇ ಇತ್ತು. ಸೊ ಅಚಾನಕ್ಕಾಗಿ ಮನೆಗೆ ಇದು ಹಸು ಬಂದಿತ್ತು. ಅಮ್ಮ ಏನು ಹೇಳ್ತಿದ್ದಾರೆ, ಒಳಗಡೆ ಬರುತ್ತಂತೆ ಹಸು, ಕರ್ಕೊ ಅಂತ. ನಾನು ಕಿಚನಲ್ಲಿ ಟೀ ಮಾಡ್ಕೊಂಡಿದ್ದೆ. ಯಾಕೆ ಹಸು ಒಳಗಡೆ ಬರುತ್ತೆ ಅಂತ ನಾನು ಕೇಳಿದ್ದಕ್ಕೆ ಅಮ್ಮ ಇಲ್ಲ, ಅವರು ಹಸುನೇ ಎಳ್ಕೊಂಡು ಬರ್ತಿದೆ, ಅವರು ಒಳಗಡೆ ಬರಬೇಕು ಅಂತ ಹೇಳ್ತಿದ್ದಾರೆ ಅಂತ. ಸರಿ, ಗೇಟ್ ತೆಗ್ದ್ಬಿಟ್ಟು ಒಳಗಡೆ ಬರಬೇಕಂದ್ರೆ ಚಿಂಟು ಬೇರೆ ಬೊಬ್ಬೊ ಮಾಡ್ತಿದ್ದ. ಅದಾದಮೇಲೆ ಹೆಂಗೋ ಅವನ್ನ ಒಳಗಡೆ ಹಾಕಿದ್ಮೇಲೆ ಹಸು ಡೈರೆಕ್ಟಾಗಿ ಒಳಗಡೆ ಟಪ ಟಪ ಅಂತ ಬಂದ್ಬಿಡ್ತು. ಯಪ್ಪ, ನನ್ಗೆ ಹಸು ಕಂಡ್ರೆ ತುಂಬಾ ಭಯ. ಅದಾದಮೇಲೆ ಭಯ ಪಡಬೇಡಿ ಅಮ್ಮ, ನಿಮ್ಮ ಮನೇನ ಹುಡ್ಕೊಂಡು ಲಕ್ಷ್ಮಿ ಬಂದಿದ್ದಾರೆ, ಹಂಗೆಲ್ಲ ಹೇಳ್ಬಾರ್ದು, ನಾನು ಅರ್ಧಕ್ಕೆ ಕರ್ಕೊಂಡು ಹೋಗಿದ್ದೆ, ಬಟ್ ಅದೇ ಹೇಳ್ಕೊಂಡು ಬಂತು ಅಂತ ಹೇಳಿದ್ರು. ನಂಗೇನು ಅಂತ ಗೊತ್ತಾಗಲಿಲ್ಲ. ಬಟ್ ಆದರೆ ಹಸುನು ಒಂದು ಪ್ರಾಣಿ ಅಲ್ವಾ, ಅದು ದೇವ್ರ ಥರ ಅಂತ ಹೇಳ್ಬಿಟ್ಟು ನಂಬಿಕೆಯಿಂದ ಪೂಜೆ ಮಾಡಿ ಅಂತ ಹೇಳಿದ್ರು. ಸರಿ, ಪೂಜೆ ಮಾಡಿದೆ. ಬಟ್ ಎಷ್ಟು ಭಯ ಆಯಿತು ಅಂತ ಹೇಳಿದ್ರೆ, ಅದು ನನ್ನನ್ನು ಎಲ್ಲೋ ಒದ್ಬಿಡುತ್ತೋ ಅಂತ ಭಯದಲ್ಲೇ ಪೂಜೆ ಮಾಡಿದೆ ನಾನು. ಮನೆಯಲ್ಲಿ ಬಂದು ಅದು ಒಳಗಡೆ ನಿಂತಿರೋವಾಗ ನನಗೆ ಎಷ್ಟು ಯೂಜಾಗಂತ ಅನ್ನಿಸ್ತು ಅಂತ ಹೇಳಿದ್ರೆ, ನಾನು ಭಯ ಭಯ ಪಟ್ಕೊಂಡು ಚಿನ್ನು ಚಿನ್ನು ಅಂತ ಇದ್ದೀನಿ, ಈ ಕಡೆ ಅಮ್ಮ ಅಮ್ಮ ಅಂತ ಇದ್ದೀನಿ. ಬಟ್ ಆದರೆ ಅವರು ಭಯ ಪಡಬೇಡಿ, ಧೈರ್ಯವಾಗಿರಿ, ಇದು ಅಮ್ಮನೇ ಕರ್ಕೊಂಬಂದರು, ಮನೆ ಒಳಗಡೆ ಬರ್ತೀನಿ ಅಂತ ಅಂತ ಹೇಳಿದ್ರು. ನನಗೂ ಗೊತ್ತಿಲ್ಲ ಏನು ಅಂತ. ಮೊನ್ನೆ ನೋಡಿದ್ರೆ ಕಾಗೆ ಬಂತು, ಇವತ್ತು ನೋಡಿದ್ರೆ ಹಸು ಬಂತು. ಯಾವುದು ಪಾಸಿಟಿವಿಟಿ ಯಾವುದು ನೆಗೆಟಿವಿಟಿ ಅಂತ ಗೊತ್ತಿಲ್ಲ. ಎಲ್ಲನೂ ಪಾಸಿಟಿವ್ ಆಗಿ ತಗೊಂಡ್ರೆ ನಮಗೆ ಒಳ್ಳೇದೇ ಆಗುತ್ತೆ ಅಂತ ಬಯಸ್ತಾ ಇದ್ದೀನಿ. ಪೂಜೆ ಎಲ್ಲ ಆದಮೇಲೆ ಅವರು ಕಾಣಿಕೆ ಕೇಳಿದ್ರು. ಕಾಣಿಕೆ ಎಲ್ಲ ಕೊಟ್ಮೇಲೆ ಹಸುಗೆ ಹಣ್ಣಿತ್ತು, ಹಣ್ಣೆಲ್ಲ ಕೊಟ್ಟು ಅದಾದಮೇಲೆ ಅದನ್ನು ಕಳಿಸ್ಕೊಟ್ವಿ. ಹಸು ಹೋದ್ಮೇಲೂ ನನಗೆ ಅದೇ ಯೋಚನೆ ಓಡ್ತಾ ಇತ್ತು, ಹೆಂಗಪ್ಪ ಅದು ನಮ್ಮನೇನ ಕರ್ಕೊಂಡು ಬಂತು ಅಂತ. ಅಂದರೆ ನಮ್ಮಮ್ಮ ನಿಂತ್ಕೊಂಡು ನೋಡ್ತಿದ್ರಂತೆ, ಆ ಕಡೆ ಕಸ ಗುಡಿಸ್ತಾ ಇದ್ದಿದ್ದಮ್ಮ. ಬಟ್ ಅದು ಅರ್ಧಕ್ಕೆ ಹೋಗಿ ವಾಪಸ್ ಎಳ್ಕೊಂಡು ಬಂತು ಅಂತ ಹೇಳಿದ್ರು. ಏನನ್ನ ನಂಬಬೇಕು ನಂಬಾರ್ದು ಅಂತ ಗೊತ್ತಿಲ್ಲ, ಬಟ್ ನಂಬಿಕೆ ಅನ್ನೋದು ದೊಡ್ಡದು ಅಂತ ಹೇಳ್ತಾರಲ್ಲ, ಒಳ್ಳೇದೇ ಆಗುತ್ತೆ ಅಂತ ಬಯಸಿದ್ದೀನಿ. ಇದ್ರ ಬಗ್ಗೆ ನೀವೇನಂತೀರಾ ಫ್ರೆಂಡ್ಸ್? ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಇನ್ನು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮಗುಗೆ ಊಟ ಮಾಡಿಸಿ ನಾನು ನಿದ್ದೆ ಮಾಡಿಸಿ ಕೆಲ್ಸಕ್ಕೆ ಹೋಗ್ಬಿಟ್ಟೆ. ಸೊ ನಾನು ಆಫೀಸ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸಂಜೆಗೆ ಸ್ವಲ್ಪ ಕೆಲಸ ಇತ್ತು. ಅಮ್ಮ ಇದ್ದಾರಲ್ಲ, ಅವ್ರ ತಂಗಿ ಮಗಂದು ಮದುವೆ ಇತ್ತು. ಸೊ ಅವ್ರಿಗೆ ಗಿಫ್ಟು ಏನು ಕೊಡೋದಪ್ಪ ಅಂತ ಯೋಚನೆ ಮಾಡ್ತಿದ್ದೆ ನಾನು.
ಕಪಲ್ ವಾಚ್ ಕೊಟ್ಟರೆ ಚೆನ್ನಾಗಿರುತ್ತೆ, ಇಬ್ರಿಗೂ ಗಿಫ್ಟ್ ಕೊಟ್ಟಂಗಾಗುತ್ತೆ ಅಂತ ಹೇಳಿ ಆ್ಯಲನ್ ಸೋಲಿದು ಕಪಲ್ ವಾಚ್ ತೊಗೊಂಡೆ. ಸೊ ಅದನ್ನು ಗಿಫ್ಟ್ ಪ್ಯಾಕ್ ಮಾಡಿಸ್ಕೊಂಡು ಬಂದಾಯಿತು. ಇನ್ನು ಮಾರನೇ ದಿವಸ ಬೆಳಗ್ಗೆನೇ ಹೋಗ್ಬೇಕಾಗಿತ್ತಲ್ವ ಮದುವೆಗೆ, ಯೋಚನೆ ಮಾಡ್ತಾಯಿದ್ವಿ. ತುಂಬ ದೂರ ಇದೆ ಅದು, ನಾವಿರೋ ಪ್ಲೇಸಿಂದ ಎಷ್ಟು ಕಿಲೋಮೀಟ್ರ್ ಅಂತ ನಂಗೆ ಗೊತ್ತಿಲ್ಲ. ಅದು ತಮಿಳ್ನಾಡಲ್ಲಿ ಕೃಷ್ಣಗಿರಿ ಡಿಸ್ಟ್ರಿಕ್ಟ್ ಇದೆಯಲ್ಲ, ಅಲ್ಲಿ ಕಲ್ಲಾವಿ ಅಂತ ಒಂದು ಊರು ಬರುತ್ತೆ. ಸೊ ಅಲ್ಲಿ ಮದುವೆ ಇತ್ತು. ಸೊ ನಮ್ಮ ಮೈದ್ನನ ಮದುವೆ ಎಲ್ಲ ಬೇಗ ರೆಡಿಯಾಗಿ ಹೋಗಲೇಬೇಕು ಅಂತ ಹೇಳಿ 4 o'clock ಪಾಪುನ ಎಬ್ಸಿ ರೆಡಿ ಮಾಡಿಕೊಂಡು ನಾನು ರೆಡಿಯಾಗಿ ಹೊರಟೇ ಬಿಟ್ವಿ. ಹೊರಡೋವಾಗ ಅನ್ನಿಸ್ತು, ಯಪ್ಪ ಎಷ್ಟು ದೂರ ಇದೆ ಅಲ್ಲ ಅಂತ. ಬಟ್ ಹೋಗ್ತಾ ಹೋಗ್ತಾ ನೇಚರ್ ಸೀನ್ರೀಸ್ ನೋಡ್ತಾ ರಿಫ್ರೆಶಿಂಗ್ ಹಂಗೆ ಅನ್ನಿಸ್ತು. ಹೋಗೋಷ್ಟೊತ್ತಿಗೆ ಸ್ವಲ್ಪ ಲೇಟೇ ಆಗಿತ್ತು, ಮದುವೆ ಮುಗ್ದೋಗಿತ್ತು. ಬಟ್ ಆದರೆ ರಿಸೆಪ್ಷನ್ ಥರ ನಿಲ್ಲಿಸಿದ್ರು. ಇಬ್ಬರು ಜೋಡಿನೂ ತುಂಬ ಮುದ್ದಾಗಿತ್ತು. ಅವರಿಬ್ಬರು ಪೊಲೀಸ್ ಕಪಲ್ಸು, ಅಂದರೆ ಇಬ್ಬರು ಪೊಲೀಸು, ಚೆನ್ನಾಗಿತ್ತು ಜೋಡಿ. ಮದುವೆ ಎಲ್ಲ ನೋಡಿಕೊಂಡು ಅಮ್ಮನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ. ಅಮ್ಮ ಮೊಮ್ಮಗನ ನೋಡಿ ತುಂಬಾ ಖುಷಿಪಟ್ಟರು. ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬಾ ಖುಷಿ ಆಯಿತು. ಇನ್ನು ಅಮ್ಮನ ಹತ್ರ ಚಿಕ್ಕಮ್ಮನ ಹತ್ರ ಎಲ್ಲ ಆಶೀರ್ವಾದ ತಗೊಂಡು ನಾವು ಹೊರಟ್ವಿ ಮನೆಗೆ. ಹೀಗೆ ಆನ್ the way ಬರ್ತಾ ಬರ್ತಾ ಹೈವೇಲಿ ಹೂ ಕಟ್ತಾ ಕೂತಿದ್ರು, ಅದನ್ನು ಮಾರ್ತಾ ಇದ್ರು ಕೂಡ. ಮಲ್ಲಿಗೆ ಹೂವು ತುಂಬಾ ಚೆನ್ನಾಗಿತ್ತು, ಅದ್ರ ಪರಿಮಳ ಅಂತೂ ವಾವ್, ಸಖತ್ ವೈಟಾಗಿ ಸಖತ್ತಾಗಿತ್ತು ಹೂವು. ಸೊ ಅದೊಂದು 4 ಮೊಳ ಹೂವು ತಗೊಂಡ್ವಿ. ಮತ್ತು ಅಲ್ಲಿರೋ ಹುಡುಗಿ ಬಂದು ಆ ಯೆಲ್ಲೋ ಕಲರ್ ಫ್ಲವರ್ಸ್ ಇತ್ತಲ್ಲ, ಅದನ್ನು ಕಿತ್ಕೊಟ್ರು ನಾ ಕೇಳಿದ್ದಕ್ಕೆ. ವಾವ್, ಎಷ್ಟು ಹಂಬಲ್ ಆಗಿದ್ದಾರೆ ಗೊತ್ತಾ ಅವರು ಜನ. ತುಂಬ ಖುಷಿ ಆಯಿತು ನನಗದು ತಗೊಂಡು. ಆಮೇಲೆ ಹಂಗೆ ಬರ್ತಾ ಬರ್ತಾ ಎಷ್ಟೊಂದು ಹಣ್ಣುಗಳೆಲ್ಲ ಇದ್ವು ಅಲ್ಲಿ. ಈಗ ಮಾವಿನ ಹಣ್ಣು ಸೀಸನ್ ಅಲ್ವಾ, ಆ ಊರಲ್ಲಿ ಎಷ್ಟು ರಾಶಿ ರಾಶಿ ಹಣ್ಣುಗಳನ್ನ ಹಾಗೆ ಚೆಲ್ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ವೇಸ್ಟಾಗಿ ಚೆಲ್ಲಿದ್ದಾರೆ, ಅಂದರೆ ಯೂಸ್ಲೆಸ್ ಅಂತ ಅನಿಸುತ್ತೆ ಅದೆಲ್ಲನೂ. ಮ್ಯಾಂಗೋ ಫ್ಯಾಕ್ಟ್ರಿ ಕೂಡ ಇತ್ತು ಅಲ್ಲಿ. ನಮ್ಮೂರಲ್ಲೆಲ್ಲ ಮಾವಿನ ಹಣ್ಣುಗಳು ಅಷ್ಟು ಇಷ್ಟು ರೇಟ್ ಕೊಟ್ಟು ತಗೋತೀವಿ, ಬಟ್ ಅಲ್ಲೆಲ್ಲನೂ ಅಷ್ಟು ರಾಶಿ ರಾಶಿ ಸುಮ್ಮನೆ ಬಿಸಾಡಿದ್ರು. ಇನ್ನು ಹೈವೇಲಿ ಸ್ವಲ್ಪ ಹಣ್ಣುಗಳನ್ನ ಶಾಪಿಂಗ್ ಮಾಡಿಕೊಂಡು ರಿಫ್ರೆಶ್ ಆಗಿ ಮನೆಗೆ ಹೊರಟ್ವಿ. ಸೊ ಬರ್ತಾ ಬರ್ತಾ ಅಲ್ಲಿ ಹಾರ್ಸ್ ಆ್ಯಂಬುಲೆನ್ಸ್ ಕಣ್ಣಿಗೆ ಬಿತ್ತು. ಇದೇ ಫಸ್ಟ್ ಟೈಮ್ ನಾವು ಹಾರ್ಸ್ ಆ್ಯಂಬುಲೆನ್ಸ್ನ ನೋಡಿದ್ದು. ನೀವು ಇದನ್ನ ನೋಡಿದ್ದೀರಾ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಪುಟಾಣಿ ಅಂತೂ ಫುಲ್ ನಿದ್ದೆನೇ, ಸಖತ್ ನಿದ್ದೆ ಮಾಡ್ತಿದ್ದ ಅವನು. ರೋಡದಕ್ಕೂ ಫೀಡ್ ಮಾಡ್ಕೋತಾ ಮನೆಗೆ ಬಂದ್ವಿ. ಇನ್ನು ಮದುವೆ ಮನೇಲಿ ನಾಷ್ಟ ಮಾಡಿದ್ದು, ಬರ್ತಾ ಏನೂ ತಿಂದಿರಲಿಲ್ಲ, ಹಶ್ವಾಗ್ಬಿಟ್ಟಿತ್ತು ತುಂಬಾ. ಅಮ್ಮ ಬರೋಷ್ಟೊತ್ತಿಗೆ ಅಡುಗೆ ಎಲ್ಲ ಮಾಡಿಟ್ಟಿದ್ರು, ಅದನ್ನು ತಿನ್ಕೊಂಡು ಮುಂದಿನ ಕೆಲಸ ನೋಡಿದ್ವಿ. ಇನ್ನು ಮಾರನೇ ದಿನ ಅಂತೂ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಗುರು ಪೌರ್ಣಮಿ ಇತ್ತು ಅಲ್ವಾ, ಗುರುಗಳ ವಾರ ಬೇರೆ. ಸೊ ನನಗೆ ಪ್ರಸಾದ ಹಂಚೋದಂದರೆ ತುಂಬಾ ಇಷ್ಟ ಆಗುತ್ತೆ. ಅದಕ್ಕೆ ಕಡಲೆಕಾಳನ್ನ ನೆನೆಸಾಕಿದ್ದೆ. ಇನ್ನು 108 ಕಾಬಲ್ ಕಡಲೆದು ಹಾರ ದೇವ್ರಿಗೆ ಕೊಡೋಣ ಅಂತ ಹೇಳಿಬಿಟ್ಟು ಅದು ಕೂಡ ರೆಡಿ ಮಾಡಿಕೊಂಡೆ. ಕಡಲೆ ಉಸ್ಲಿ ಮಾಡೋದಕ್ಕೆ ನಾನು ಸ್ವಲ್ಪ ಎಣ್ಣೆ, ಜೀರಿಗೆ ಮತ್ತು ಸಾಸಿವೆ, ಹಸಿರು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಕೊತ್ತಂಬರಿ ಸ್ವಲ್ಪ ಹಾಕಿ 3ರಿಂದ 4 ವಿಸಿಲು ಬೇಯಿಸ್ಕೊಂಡಿರೋ ಅಂಥ ಕಾಬೂಲ್ ಕಡಲೆನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದರೆ ಆಯಿತು.
ಕಡಲೆ ಉಸ್ಲಿ ರೆಡಿಯಾಗಿಬಿಡುತ್ತೆ. ಇನ್ನು ಇದಕ್ಕೆ ಫ್ರೆಶ್ ಆಗಿ ತುರಿದಿರೋ ಅಂಥ ತೆಂಗಿನ ತುರಿ ಸೇರ್ಸೋದೇ ಒಂದು ಟಾಪ್ ನಾಚ್ ಟೇಸ್ಟ್ನ ಕೊಡುತ್ತೆ. ನನಗಂತೂ ಸಖತ್ ಇಷ್ಟ. ಆಗಲೇ ತುರಿದಿರೋ ಅಂಥ ತೆಂಗಿನ ತುರಿನ ತಿನ್ನೋದಕ್ಕಂತೂ ತುಂಬಾ ಇಷ್ಟ ಆಗುತ್ತೆ. ಬಟ್ ಇದು ನೈವೇದ್ಯಕ್ಕೆ ಮತ್ತು ದೇವ್ರ ಪ್ರಸಾದಕ್ಕೆಲ್ಲ ಏನೂ ಟೇಸ್ಟ್ ಮಾಡಿರಲಿಲ್ಲ. ಅದಾದಮೇಲೆ ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸಂಜೆ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಹಂಚಿ ಬರೋಣ ಅಂತ ಅಂದ್ಕೊಂಡ್ವಿ. ಸದ್ಯ ಇವತ್ತು ನಮಗೆ ದೇವ್ರದ್ದು ದರ್ಶನ ಬರ್ದಿತ್ತು ಅಂತ ಅನಿಸುತ್ತೆ. ಆಫೀಸ್ ಕೆಲಸ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ತುಂಬಾ ಲೇಟಾಗಿಬಿಟ್ಟಿತ್ತು. ಅದಾದಮೇಲೆ ಬಂದು ಸಾಯಂಕಾಲ ಪೂಜೆ ಮಾಡಿ ಮತ್ತೆ ಇಲ್ಲಿಗೆ ಬರೋಷ್ಟೊತ್ತಿಗೆ ಇನ್ನೂ ಲೇಟಾಗಿ ಹೋಗಿತ್ತು. ನಾವು ಹೋಗೋಷ್ಟೊತ್ತಿಗೆ ಮಹಾಮಂಗಳಾರತಿ ಆಗಿತ್ತು. ಸೊ ಟ್ರಸ್ಟೀಸ್ ಎಲ್ಲನೂ ಪ್ರಸಾದ ಕೊಡ್ತಿದ್ರಲ್ಲ, ಅವ್ರ ಜೊತೆಲೇ ನಾನು ನಿಂತ್ಕೊಂಡು ಪ್ರಸಾದ ಕೊಡ್ತಿದ್ದೆ. ಆ್ಯಕ್ಚುಲಿ ಪ್ರಸಾದ ಕೊಡೋವಾಗ ನನಗಂತೂ ಸಖತ್ ಖುಷಿ ಆಗೋಯ್ತು. ತುಂಬ ದಿವಸ ಆಗಿತ್ತು ನಾನು ಪಾಪು ಪ್ರೆಗ್ನೆಂಟ್ ಇರೋವಾಗ ಅವಾಗವಾಗ ಬಾಬಾ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ಹಂಚ್ತಿದ್ದೆ. ವಾರ ವಾರ ತಪ್ಪದಿರ ಬಾಬಾ ದೇವಸ್ಥಾನಕ್ಕೆ ಹೋಗ್ತಿದ್ದೆ. ಇಲ್ಲಿಗೆ ಬಂದ ಮೇಲೇ ನಾವು ಹೋಗೋದಷ್ಟು ನಿಲ್ಲಿಸ್ಬಿಟ್ಟಿದ್ವಿ. ಬಟ್ ಈ ಸತಿ ಹೋಗಿ ನಾವು ಪ್ರಸಾದ ಎಲ್ಲ ಹಂಚಿ ಬಂದ್ವಲ್ಲ, ಸಖತ್ ಖುಷಿ ಆಯಿತು. ಅದರಲ್ಲೂ ಟ್ರಸ್ಟ್ ಮೆಂಬರ್ಸು ನನ್ನ ಹತ್ರ ಪದೇ ಪದೇ ಬಂದು ಪ್ರಸಾದ ತಗೊಂಡು ಹೇಳಿದ್ರು, ತುಂಬ ಚೆನ್ನಾಗಿ ಮಾಡ್ಕೊಂಬಂದಿದ್ದೀರಮ್ಮ ಪ್ರಸಾದ, ಬರ್ತಾ ನೆಕ್ಸ್ಟ್ ಟೈಮು ಜಾಸ್ತಿ ಮಾಡ್ಕೊಂಡು ಬನ್ನಿ, ಆಗಾಗ ಬನ್ನಿ ಅಂತ ಕೂಡ ಹೇಳಿದ್ರು. ಸಖತ್ ಖುಷಿ ಕೊಡ್ತು. ಅಂದರೆ ನಾವು ಮಾಡಿದ ಪ್ರಸಾದ ಅಥವಾ ಊಟ ಯಾರಾದರೂ ಚೆನ್ನಾಗಿದೆ ಅಂತ ಹೇಳಿದ್ರೆ ಸಖತ್ ಖುಷಿ ಆಗುತ್ತಲ್ಲ, ನಂಗಂತೂ ಸಖತ್ ಖುಷಿ ಆಯಿತು. ಪ್ರಸಾದ ಎಲ್ಲ ಹಂಚಿ ಮನೆಗೆ ವಾಪಸ್ ಆದ್ವಿ. ಬರ್ತಾ ನಮ್ಮ ಪುಟ್ಟು ಮುದ್ದು ವಾಕಿಂಗ್ ಮಾಡ್ಕೊತ ಕ್ಯೂಟ್ ಕ್ಯೂಟಾಗಿ ನಡ್ಕೊಂಡು ಬರ್ತಾ ಇದ್ದ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿ ನನ್ನ ಹೋಲ್ ವೀಕ್ ಹೋಯ್ತು ಅಂತ. ಸೊ ಈ ವ್ಲಾಗು ನಿಮಗೆ ಇಷ್ಟ ಆಗಿದೆ ಅಂತ ಬಯಸ್ತೀನಿ. ಎಂಟೈರ್ ವೀಕ್ದು ಒಂದೇ ವ್ಲಾಗಲ್ಲಿ ಅಪ್ಲೋಡ್ ಮಾಡಿದ್ದು ಸ್ವಲ್ಪ ಕಿರಿಕಿರಿ ಅನಿಸಿದ್ರೆ ದಯವಿಟ್ಟು ಕ್ಷಮಿಸಿ. ನಿಮ್ಮ ಫೀಡ್ಬ್ಯಾಕ್ನ ದಯವಿಟ್ಟು ಕಮೆಂಟ್ ಮಾಡಿ. Thank you so much for watching. ಈ ವ್ಲಾಗು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Will catch you in next vlog.